ಸಿಂಹರಾಶಿಯವ್ರ ಬಗ್ಗೆ ಹೇಳಬೇಕು. ಸಿಂಹರಾಶಿಯವ್ರದ್ದು ಈಗಿನ ಪರಿಸ್ಥಿತಿ ಒಂಟಿತನವನ್ನು ಕಾಡುವಂಥದ್ದು ಹೇಗೆ? ಕೆಲವರು ಸಂಸಾರಸ್ಥರು ಇದ್ದರೂ ಕೂಡ ಎಲ್ಲೋ ಒಂದು ಕಡೆ ಅವರಿಗೆ ಒಂದು ರೀತಿ ಎಮೋಷ್ನಲ್ ಐಸೋಲೇಷನ್ ಕಾಡ್ತಾ ಇರಬಹುದು. ಅವರ ಜೀವನದಲ್ಲಿ ಬದಲಾವಣೆ ಅಂದರೆ ಇರುವಂಥ ಜಾಗ ಬದಲಾವಣೆ ಆಗ್ಬೋದು, ಕೆಲಸದ ಸ್ಥಾನ ಬದಲಾವಣೆ ಆಗ್ಬೋದು. ಈಗ ಸ್ವಲ್ಪ ಶನಿ ಸಪ್ತಮದಲ್ಲಿರೋದ್ರಿಂದ ನಿಮ್ಮ ಸೋಷಿಯಲ್ ಲೈಫ್ ಬದಲಾವಣೆ ಆಗುವಂಥ ಅವಕಾಶಗಳಿರುತ್ತೆ. ಹಾಗಾಗಿ ತಾವು ಗಮನಿಸಬೇಕಾಗಿರುವಂಥದ್ದು ಏನು ಅಂದರೆ, ಎಲ್ಲೋ ಒಂದು ಕಡೆ ತಾವು ಆಧ್ಯಾತ್ಮಿಕ ಅಥವಾ ಸ್ಪಿರಿಚುಯಾಲಿಟಿ ಕಡೆ ಟರ್ನ್ ಆದರೆ ಭಾಳ ಒಳ್ಳೆಯದು. ಇಲ್ಲ ಅಂದರೆ ಶನಿ ಯಾವಾಗ ಅಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದಷ್ಟು ಬದಲಾವಣೆ ತಂದು ನಿಮಗೆ ವೈರಾಗ್ಯವನ್ನು ತಂದುಕೊಡುವಂಥ ಅವಕಾಶ ಇರುತ್ತೆ. ಅಂದರೆ ತುಂಬ ಬೇಕಾಗಿರೋನ್ನ ಕಳ್ಕೊಳ್ಳೋವಂಥದ್ದು ಅಥವಾ ಯಾವುದೋ ಒಂದು ಬಹಳ ನೀವು ಯಾವುದನ್ನು ತುಂಬ ಗೌರವಿಸ್ತಿರೋದು. ಉದಾಹರಣೆಗೆ ಯಾರು ಕೆಲವರಿಗೆ ಗಾಡಿ ಅಂದರೆ ತುಂಬ ಪ್ರೀತಿ, ಅದರಲ್ಲೂ ಸಿಂಹರಾಶಿಯವರಿಗೆ ಗಾಡಿ ಓಡಿಸುವಂಥದ್ದು, ವಸ್ತುಗಳಿಗೆ ಹೆಚ್ಚು ಒಂದು ಇಂಪಾರ್ಟೆನ್ಸ್ನ ಕೊಡ್ತಾರೆ. ತಪ್ಪಲ್ಲ, ಸಹಜ. ಈಗ ವಸ್ತುಗಳಾಗಲಿ ವ್ಯಕ್ತಿಗಳಾಗಲಿ ಗೌರವಿಸುವಂಥದ್ದು ಇಷ್ಟಪಡೋದು ತಪ್ಪಲ್ಲ. ಆದರೆ ತುಂಬ ಇಷ್ಟಪಡುವಂಥ ವಸ್ತುಗಳನ್ನು ಕಳ್ಕೊಳ್ಳೋಂಥ ಅವಕಾಶ ಇದೆ. ಎಲ್ಲೋ ಒಂದು ಕಡೆ ಕೈಗೆ ಬಂದಿದ್ದು ಬಾಯಿಗೆ ಬರ್ದಿರ ಇರಬಹುದು. ಎಲ್ಲೋ ಒಂದು ಕಡೆ ಕೆಲಸ ಆಗೇ ಬಿಡುತ್ತೆ ಅನ್ಕೋತೀರಾ, ನಿಮ್ಮ ಫೈಲ್ಗಳು ಅದನ್ನು ಪೆಂಡಿಂಗ್ ಇಡುವಂಥ ಅವಕಾಶ ಇರ್ಬೋದು. ಇನ್ನೊಂದು ಎಚ್ಚರಿಕೆ, ಸಿಂಹರಾಶಿಯವರು ಸ್ವಲ್ಪ ಸಹಜವಾಗಿ they take li life for granted. ಏನು ಯಾವುದೇ ವಯಸ್ಸಲ್ಲಿದ್ದರೂ ಕೂಡ ಅವರು irrespective of gender and their age, ಏನು ಅಂದರೆ ಏಯ್ ನಾನು ಹೇಳ್ದಾಗ ನಡೆಯುತ್ತೆ, ಸ್ವಲ್ಪ ರೋಲ್ ಕಾಲ್ ಮಾಡೋ ಸ್ವಭಾವನೂ ಇರುತ್ತೆ. ಆಮೇಲೆ ಹೇಗೆ by hook or crook they know how to make money ಅಂದರೆ ಎದುರಿಸಿ, ಅಥವಾ ಕೆಲವರು ಸೌಮ್ಯ ಸ್ವಭಾವದವರು ಇರ್ತಾರೆ. ಬಟ್ ಈ ಸೌಮ್ಯ ಸ್ವಭಾವದವ್ರದ್ದು ಏನು ಪ್ರಾಬ್ಲಮ್ಮು ಅಂತಂದರೆ ಅವರು ಬೇರೆ ರೀತಿಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಕೆಲಸ ಆಗಬೇಕಿತ್ತು ಅಂದರೆ ಮೋಸ ಹೋಗೋ ಚಾನ್ಸಸ್ ಜಾಸ್ತಿ. ಸಿಂಹರಾಶಿಯಲ್ಲಿ ತುಂಬ ಸೌಮ್ಯ ಸ್ವಭಾವದಿಂದ ಇರ್ತೀನಿ ಅನ್ನೋರಿಗೆ ಯಾಮಾರಿರೋರನ್ನ ನೋಡಿದ್ದೀವಿ. ಯಾರು ಬೈ ಹುಕ್ ಆರ್ ಕ್ರುಕ್ ನಾನು ಪಡೆದೇ ಪಡಿತೀನಿ ಅನ್ನೋರು ಗೆಲ್ತಾರೆ, ಆದರೆ they can't enjoy the taste of success. ಅಂದರೆ ಎರಡೂ ಎಕ್ಸ್ಟ್ರೀಮ್ ಇರುತ್ತೆ ಸಿಂಹರಾಶಿನಲ್ಲಿ. ಏನು ತುಂಬ ಸೌಮ್ಯ ಸ್ವಭಾವದಿಂದ ಸಾಫ್ಟಾಗಿ ಮಾತಾಡಿಕೊಂಡು ಯಾಮಾರಿರೋರು ಇದ್ದಾರೆ, ರಫ್ ಆ್ಯಂಡ್ ಟಫಾಗಿ ಹೋಗಿ ಗೆದ್ದಿರೋರು ಇದ್ದಾರೆ, ಗೆದ್ದು ಬಿದ್ದಿರೋರು ಇದ್ದಾರೆ. ಅದಕ್ಕೋಸ್ಕರ ಸಿಂಹರಾಶಿಯವರು ಸ್ವಲ್ಪ ಬ್ಯಾಲೆನ್ಸ್ ಆಫ್ ಮೈಂಡ್ ಭಾಳ ಮುಖ್ಯ. ಮತ್ತು ಸುತ್ತಮುತ್ತಲಿರೋರನ್ನ ಪ್ರೀತಿ ವಿಶ್ವಾಸದಿಂದ ಇಟ್ಕೊಂಡ್ರೆ ಒಳ್ಳೆಯದು. ನೀವೇನು ಅಂದರೆ ಸ ಈ ಸಿಂಹಕ್ಕೆ ಏನು ಪ್ರಾಬ್ಲಮ್ ಅಂದರೆ ನಾನೇನು ಹೋಗಲ್ಲಿ ಕೇಳೋದು, ಅವರೇ ಬೇಕಾದ್ರೆ ಬರಲಿ, ಅದೇ ಗುಣಗಳು ಸಿಂಹರಾಶಿಯವ್ರಿಗೆ ಇರುತ್ತೆ. ನೇರವಾಗಿ ಸಹಾಯ ಕೇಳಲ್ಲ, ಅಟ್ಯಾಕ್ ಮಾಡ್ತಾರೆ, ಇಲ್ಲ ಸೈಲೆಂಟಾಗಿ, ಅಂದರೆ ಎಕ್ಸ್ಟ್ರೀಮ್ಸಲ್ಲಿರ್ತಾರೆ. ದಯಮಾಡಿ ಈ ಥರ ಎಕ್ಸ್ಟ್ರೀಮ್ಸಲ್ಲಿದ್ದರೆ ನಿಮ್ಮ ಪ್ರೋಗ್ರೆಸ್ಸು ಮತ್ತು ನಿಮ್ಮ ಹೆಲ್ತ್ ಮೇಲೆ ಎಫೆಕ್ಟ್ ಆಗ್ಬೋದು. ಹೊರಗಡೆ ತಿನ್ನುವಂಥ ಸ್ವಭಾವ ಸ್ವಲ್ಪ ಜಾಸ್ತಿ ಆಗಿರ್ಬೋದು ಸಿಂಹರಾಶಿಯವ್ರಿಗೆ, ಯಾಕಂದರೆ ಬದಲಾವಣೆ. ಆದರೆ ಆ ಟೈಮಲ್ಲಿ ನಿಮ್ಗೆ ಅರಿವು ಮೂಡ್ಸೋಕ್ಕೆ ಜ್ಯೋತಿಷ ಇರೋದು. ಹೊರಗಡೆ ತಿನ್ನುವಂಥದ್ದು, ಅದರಲ್ಲೂ ಕೂಡ ಸಿಂಹರಾಶಿಯವ್ರಿಗೆ ಸ್ವಲ್ಪ ಈ ಎಣ್ಣೆ ಪದಾರ್ಥ, ಮಸಾಲೆ ಐಟಮ್ ಅಂದರೆ ತುಂಬ ಇಷ್ಟ ಇರುತ್ತೆ. ಯಾಕೆ? ಸ್ವಭಾವ ಹಂಗೆ, ಅವ್ರಿಗೆ ರುಚಿ ರುಚಿ ಟೇಸ್ಟ್ ಬೇಕು. ಅದೇ ಕನ್ಯಾ ರಾಶಿಯವರು ಇರ್ತಾರಲ್ಲ, ಅವ್ರಿಗೆ ಏನು ಕೊಟ್ಟರು ತಿನ್ಕೊಂಡಿರ್ತಾರೆ. ಅಂದರೆ ಈ ಕೆಲವು ರಾಶಿಗಳಿಗೆ they are very flexible. ವೃಷಭ ರಾಶಿಯವ್ರಿಗೆ ಅವ್ರು ಹಿಂಗೆ ಇರಬೇಕು ಅಂದರೆ ಸ್ವಭಾವತಃ ಹೇಳ್ತಾ ಇರೋಂಥದ್ದು. ಸಿಂಹರಾಶಿಯವ್ರಿಗೆ ಈ ಥರ ಸ್ವಭಾವ ಇದ್ದರೆ ನನಗೆ ಇಂಥದ್ದೇ ಬೇಕು ಅಂತ ಹುಡ್ಕೊಂಡು ಹೋಗ್ತಾರೆ. ಬೇಕಾದ್ರೆ ಕಾಫಿ ಇಂಥದ್ದೇ ಇಂಥದ್ದೇ ಟೇಸ್ಟ್ ಬೇಕಾ ಅಲ್ಲೇ ಹೋಗಿ ಕುಡಿತಾರೆ. ಊಟ ತಿನ್ಬೇಕಾ ಹಿಂಗೇ ಇರಬೇಕು ಅಂತ, ತಪ್ಪಲ್ಲ. ಆದರೆ ಅದು ಎಲ್ಲೋ ಒಂದು ಕಡೆ ಫೈನಾನ್ಷಿಯಲಿ ನಿಮ್ಮ ಮೇಲೆ ಸಾಲ ಸೋಲ ಮಾಡುವಂಥದ್ದು, ಅಥವಾ ಎಲ್ಲೋ ಒಂದು ಕಡೆ ನಿಮ್ಮನ್ನು ಇಕ್ಕಟ್ಟಿಗೆ ಸಿಗಿಸಿ ಮಾನಸಿಕ ತೊಳಲಾಟ, ಡೈಲಮ ಅಂಥದಕ್ಕೆ, ಅಥವಾ ಫೈನಾನ್ಷಿಯಲಿ ಸ್ಟಕ್ ಆಗ್ಬಿಟ್ಟು ನೋಡೋದಕ್ಕೆಲ್ಲ ಶ್ರೀಮಂತರ ಥರ ಇರ್ತಾರೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ ವೀಕ್ಷಕರಲ್ಲಿ ಒಂದು ಮನವಿ, ಎಲ್ಲ ಶ್ರೀಮಂತರು ಹೃದಯವಂತರಲ್ಲ, ಅದು ಎಲ್ಲ ಹೃದಯವಂತರು ಶ್ರೀಮಂತರಾಗಿರಬೇಕು ಅಂತಿಲ್ಲ. ನಾನು ಆಗಲೇ ಅಣ್ಣ ತಮ್ಮನ ಬಗ್ಗೆ ಹೇಳ್ತಾ ಇದ್ದೆ, ಒಂದು ಸಣ್ಣ ಉದಾಹರಣೆ ಬೇಡ ಬಿಡಿ, ಯಾಕಂದರೆ ಕೆಲವು ಉದಾಹರಣೆಗಳು ಹೇಳ್ಬಿಟ್ರೆ ಜನ ಗೊತ್ತಾಗ್ಬಿಡುತ್ತೆ, ಬೇಡ. ಯಾಕಂದರೆ ಗೋಪ್ಯತೆಯನ್ನು ಕಾಪಾಡಬೇಕು ಜ್ಯೋತಿಷ್ಯದಲ್ಲಿ. ಈ ಎ ಅನ್ನೋರು ಹಣದಲ್ಲಿ ಇರ್ಬೋದು, ಆದರೆ ಹೃದಯವಂತಿಕೆ ಇಲ್ಲ ಅಂತಂದರೆ ಜೀವನ ಸಪ್ಪೆ ಸಪ್ಪೆ. ಅದೇ ಹೃದಯವಂತಿಕೆ ಅಂದರೆ ಎಲ್ಲಿ ಬೇಕಾದ್ರೂ ನಾವು ಬದುಕ್ಬೋದು, ಯಾರ ಜೊತೆ ಬೇಕಾದ್ರೂ ಹೊಂದ್ಕೊಂಡು ಹೋಗ್ಬೋದು. ಅದಕ್ಕೆ ಎಲ್ಲ ಹಣವಂತರು ಎಲ್ಲ ಶ್ರೀಮಂತರು ಹೃದಯವಂತರಲ್ಲ. ನಾವು ಅದರಲ್ಲೂ ಪೊಲೀಸ್ನವರು ಇದನ್ನು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ದುಡ್ಡಿರೋರೆಲ್ಲ ದೊಡ್ಡ ಮನುಷ್ಯರಲ್ಲ, ನಾಯಿಗೆ ಹಾಕ್ದಂಗೆ ಚೈನ್ ಹಾಕ್ಕೊಂಡು ಓಡಾಡ್ತಿರ್ತಾರೆ. ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ಉಂಗುರಗಳು ರಿಂಗ್ಗಳು ಹಾಕ್ಕೊಂಡು ಎಲ್ಲೆಲ್ಲಿ ಜಾಗ ಇದೆಯೋ, ತಪ್ಪು ತಿಳ್ಕೊಬೇಡಿ. ಅದು ಎಲ್ಲ ಸಾಲ ಸೋಲ ಮಾಡಿರೋದು, ಬೇರೆಯವ್ರನ್ನ ತುಳಿಯೋದು. ನಾನು ನಿಮಗೆ ಪ್ರತ್ಯಕ್ಷವಾಗಿ ಹೇಳ್ತಾ ಇದ್ದೀನಿ, ದೇವಸ್ಥಾನದಲ್ಲಿ ತಟ್ಟೆ ಕಾಸಕ್ಕೆ ಕೈ ಹಾಕ್ತಾರೆ. ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥ ಪುರೋಹಿತರಿಗೆ ತಟ್ಟೆ ಕಾಸಿನ ಅಧಿಕಾರ ಇರಬೇಕು. ನಮ್ಮ ಸಿದ್ದರಾಮಯ್ಯನವರು ಒಂದು ಹಿಜಾಬ್ನ ಏನೋ ನಿಷೇಧವನ್ನು ಹಿಂತಗೊಳ್ಬೇಕು ಅಂತ ಆದೇಶ ಕೊಡ್ತಾರೆ. ಅದೇ ಸಿದ್ದರಾಮಯ್ಯನವ್ರನ್ನ ಜನನೂ ಪ್ರಶ್ನೆ ಕೇಳ್ತಾ ಇದ್ದಾರೆ, ಸ್ವಾಮಿ ಎಲ್ಲ ದೇವಸ್ಥಾನಗಳಲ್ಲೂ, ಅದು ಪ್ರೈವೇಟ್ ಆಗಿರಲಿ, ಇಂಡಿಪೆಂಡೆಂಟ್ ಆಗಿರಲಿ, ಗೌರ್ಮೆಂಟ್ ಆಗಿರಲಿ, ಯಾವ್ದಾದ್ರು ಇರಲಿ, ತಟ್ಟೆ ಕಾಸು ಪುರೋಹಿತರಿಗೆ ಸೇರಬೇಕು ಅಂತ ಆದೇಶ ಕೊಡೋಕ್ಕಾಗುತ್ತಾ ಅಂತ ಜನ ಕೇಳ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಮತ್ತು ಅವ್ರ ಕಡೆಯವ್ರು ಏನೋ ಈ ಕಾರ್ಯಕ್ರಮ ನೋಡ್ತಾ ಇದ್ದರೆ ಪುರೋಹಿತರ ಪರವಾಗಿ ಇದನ್ನು ಹೇಳ್ತಾ ಇದ್ದೀನಿ, ಯಾರ ಪರವಾಗೂ ಅಲ್ಲ. ಆಮೇಲೆ ಓ ಇವ್ನು ಬಿ ಜೆ ಪಿಯವನು ಅಂತೆಲ್ಲ ಅನ್ಕೋಬೇಡಿ, ಯಾಕೆಂದರೆ ತುಂಬ ಜನ ಪ್ರಶ್ನೆ ಕೇಳ್ತಾರಪ್ಪ, ನಿಮ್ಮನ್ನು ಯಾರೋ ಒಬ್ಬರು ಹಿಟ್ಲರ್ ಸರ್ಕಾರ ಬಟ್ಲರ್ ಸರ್ಕಾರ ಅಂತೆಲ್ಲ ಅಂತಾರೆ, ಯಾಕೆ ನೀವು ಆ್ಯಕ್ಷನ್ ತಗೊಳ್ಳಲ್ಲ ಅಂತ. ನಮಗೆ ಗೊತ್ತಿಲ್ಲಪ್ಪ, ಅದು ನಿಮಗೂ ಉಂಟು ಅವ್ರಿಗುಂಟು. ನಾವು ಜ್ಯೋತಿಷದಲ್ಲಿ ಯಾವತ್ತೂ ಬೇರೆಯವ್ರ ಪರವಾಗಿ ವಾದನೂ ಮಾಡ ಬೇರೆಯವ್ರ ಪರವಾಗಿ ನಾವು ಮನವಿನ ಸಲ್ಲಿಸ್ತೀವಿ ಹೊರತು ಇವ್ರು ಹಾಗೆ ಇವ್ರು ಹೇಗೆ ಅಂತಲ್ಲ ಹೇಳಲ್ಲ. ಸೊ ನೀವು ಮಾನ್ಯ ಮುಖ್ಯಮಂತ್ರಿಗಳು ಈ ಥರ ಆದೇಶಗಳನ್ನ ಕೊಡುವಂಥ ಕೆಪಾಸಿಟಿ ಇರೋರು, ಬಡವ್ರಿಗೋಸ್ಕರ ಇರುವಂಥ ಸರ್ಕಾರ, ಪುರೋಹಿತರೆಲ್ಲ ಬಡವರು ಅಂತ ಅನ್ಸಲ್ಲ. ಅಂದರೆ ಪುರೋಹಿತರಲ್ಲೂ ತುಂಬ ಜನ ಬಡವರು ಇದ್ದಾರೆ, ಅಂದರೆ ಎಲ್ಲ ವರ್ಗದಲ್ಲೂ ಎಲ್ಲ ಧರ್ಮದಲ್ಲೂ ಬಡವರು ಇದ್ದಾರೆ. ಅವ್ರ ಬಗ್ಗೆನೂ ಸ್ವಲ್ಪ ಗಮನ ಹರಿಸಿ ಅಂತ ಜನರ ಒಂದು ಮನವಿಯನ್ನು ಈ ಮೂಲಕ ಸಲ್ಲಿಸ್ತಾ ಇದ್ದೀನಿ. ಆಮೇಲೆ ನಾವು ಯಾವುದಕ್ಕೂ ಸೇರಿದವರಲ್ಲ, ಯಾಕಂದರೆ ಪುರೋಹಿತರು, ಮೇಷ್ಟ್ರು, ಡಾಕ್ಟ್ರುಗಳು, ಮಾರ್ಗದರ್ಶಕರು ನಾವು ಯಾವತ್ತೂ ಯಾವ ಪಕ್ಷದವ್ರಿಗೂ ಸೇರಲ್ಲ. ಯಾಕೆ ಅಂತಂದರೆ ಯಾವ ಸರ್ಕಾರ ಬರಲಿ, ಯಾವ ಸರ್ಕಾರ ಇರಲಿ, ಯಾವ ಸರ್ಕಾರ ಹೋಗಲಿ, ನಮ್ಮ ಕರ್ತವ್ಯ ದೇವ್ರು ಏನು ಕೊಟ್ಟಿರ್ತಾರೆ ಅದು ಮಾಡ್ತಾ ಇರ್ತೀವಿ. ಬಡವರು ಅಂತಂದರೆ ಎಲ್ಲ ಧರ್ಮದಲ್ಲೂ ಎಲ್ಲ ಜನಾಂಗದಲ್ಲೂ ಇದ್ದಾರೆ. ಸ್ವಲ್ಪ ಆ ಕಡೆನೂ ಗಮನಿಸಿ. ತುಂಬ ಜನ ಉದ್ಯಮ ಮಾಡ್ಕೊಂಬಿಟ್ಟಿದ್ದಾರೆ, ದೇವಸ್ಥಾನದ ಹೆಸರಲ್ಲಿ ದುಡ್ಡು ಕೇಳೋವಂಥದ್ದು, ದೇವಸ್ಥಾನ ದೇವ್ರನ್ನ ಇಟ್ಕೊಂಡು ಉದ್ಯಮ, ಅದರಲ್ಲೂ ಕೂಡ anti social element. D K Shivakumar ಅವರೇ, ನಿಮ್ಗೆ ಯಾಕೆ ಹೇಳ್ತೀನಿ ಅಂದರೆ ಬೆಂಗಳೂರನ್ನ ಏನೋ ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು ಅಂತಿದ್ರೆ ಎಷ್ಟೋ ಜನ ನಿಮ್ಮಂಥವ್ರ ಹೆಸರು ಉಪಯೋಗಿಸ್ಕೊಂಡು ರೋಲ್ ಕಾಲ್ ಮಾಡೋಂಥದ್ದೆಲ್ಲ ಮಾಡ್ತಿದ್ದಾರೆ. ದೇವಸ್ಥಾನನ ಉದ್ಯಮ ಮಾಡ್ತಿದ್ದಾರೆ, ಸರಿಯಾದ ಪ್ರಸಾದ ಇರಲ್ಲ, ಅಲ್ಲಿ ಬೇಸಿಕ್ ಕ್ವಾಲಿಟೀಸ್ ಇರಲ್ಲ, ಅಲ್ಲಿ ಬೇಸಿಕ್ ರಿಕ್ವೈರ್ಮೆಂಟ್ಸ್ ಇರಲ್ಲ, ಕೈಕಾಲು ತೊಳ್ಕೊಳ್ಳೋಕೆ ನೀರಿರಲ್ಲ. ಜೊತೆಗೆ ರಾಜಕಾರಣಿಗಳ ಹೆಸರು ಹೇಳ್ಕೊಂಡು ದುಡ್ಡು ರೋಲ್ ಕಾಲ್ ಮಾಡುವಂಥದ್ದು ನಡೀತಾ ಇದೆ. ಇದು ಸಮಾಜಕ್ಕೆ ಒಳ್ಳೆಯದಲ್ಲ. ಯಾಕಂದರೆ ಸಿಂಹರಾಶಿಗೂ ಇದಕ್ಕೆ ಏನು ಸಂಬಂಧ ಅಂದರೆ, ಸಿಂಹರಾಶಿಯವರಲ್ಲಿ ಕೆಲವರು ಈ ರೋಲ್ ಕಾಲ್ ಮಾಡೋದು, ದುಡ್ಡೆತ್ತೋದು, ಯಾರ್ದೋ ದುಡ್ಡು ಎಲ್ಲ ಮುಂದೆ ಜೊತೆ ಮಾಡೋದು ಸ್ವಭಾವ ಇರುತ್ತೆ. ದಯವಿಟ್ಟು ಅದು ಅದನ್ನು ಬದಲಾವಣೆ ಮಾಡ್ಕೊಳ್ಳಿ. ನಾವು ಕೂಡ ಮನುಷ್ಯರೇ, ನಮಗೂ ಕೂಡ ಚಳಿ, ಮಳೆ, ಗಾಳಿ ಎಫೆಕ್ಟ್ ಇರುತ್ತೆ. ಸೊ ಸಿಂಹರಾಶಿಯವರಲ್ಲಿ ಜಾಸ್ತಿ ಜನ ಈ ಥರ ಮಾಡ್ತಾರೆ, ಎದುರಿಸುವಂಥದ್ದು, ರೋಲ್ ಕಾಲು, ಮನೆ ಮನೆಗೆ ಹೋಗಿ ಚಂದ ಎತ್ತೋದು, ಆ ಥರ ಮಾಡಬೇಡಿ. ದೇವರ ಹೆಸರನ್ನ ದಯವಿಟ್ಟು ಸ್ವಾರ್ಥಕ್ಕೆ ಉಪಯೋಗಿಸ್ಕೋಬೇಡಿ. ಇನ್ಕ್ಲೂಡಿಂಗ್ ಜ್ಯೋತಿಷಿಗಳ ಮತ್ತು ಪುರೋಹಿತರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ. ಕೆಲವರಂತೂ ಇದನ್ನು ತುಂಬ ದೊಡ್ಡ ಉದ್ಯಮ, ನಾಲ್ಕು ನಾಲ್ಕು ಬಿಲ್ಡಿಂಗ್ ಇರುತ್ತೆ, ಸ್ಕೂಲ್ ನಡೆಸ್ತಿರ್ತಾರೆ, ಇನ್ನೊಂದು ಏನೇನೇನೋ ಸೋರ್ಸ್ ಇರುತ್ತೆ. ಆದರೆ ತಟ್ಟೆ ಕಾಸಿಗೆ ಏ ಇಲ್ಲ ರೀ, ಹಬ್ಬದ ದಿನಗಳಲ್ಲಿ ಸ್ಪೆಷಲ್ ಡೇಸಲ್ಲಿ ನಮಗೆ ಬರಬೇಕು, ಬೇರೆ ದಿನದಲ್ಲಿ ನಿಮಗೆ. ತಟ್ಟೆ ಕಾಸು ಬಗ್ಗೆ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಅಧಿಕಾರ. ಒಂದು ವೇಳೆ ದೇವ್ರ ದುಡ್ಡು ತಿಂದಿಂತಿರೋ ತಿಂದಿರೋರ್ದು ಸ್ಟಡಿ ಮಾಡಿದ್ದೀವಿ, ಸಕ್ಸಸ್ ಸ್ಟೋರಿ, ಫೇಲ್ಯೂರ್ ಸ್ಟೋರಿ. ಭಾಳ ಕಷ್ಟಪಡ್ತಾರೆ ಜೀವನದಲ್ಲಿ, ಮೇಲೆ ಎದ್ದೇಳಕ್ಕೆ ಆಗಲ್ಲ. ಅವರು ಅಷ್ಟೇ ಅಲ್ಲ, ಅವರು ಇಡೀ ವಂಶನೇ ಮೇಲೆ ಎದ್ದೇಳಲ್ಲ. ದೇವರ ದುಡ್ಡು, ದೇವ್ರ ವಿಚಾರ ಅಂತ ಬಂದಾಗ, ಧರ್ಮದ ವಿಚಾರ ಅಂತ ಬಂದಾಗ, ದೇಶ ಅಂತ ಬಂದಾಗ ಆಟ ಆಡಬೇಡಿ. ಜನರನ್ನು ಯಾಮಾರಿಸ್ಕೊಂಡು ನಡೆಯುವಂಥದ್ದು, ಬೇರೆಯವ್ರನ್ನ ತುಳಿಯುವಂಥದ್ದು, ಇದು ನೈನ್ಟೀನ್ ಫಾರ್ಟಿ ಸೆವೆನ್ ಕಾಲ ಅಲ್ಲ, ಎ ಕೆ ಫಾರ್ಟಿ ಸೆವೆನ್ ಕಾಲ. ಜನ ನ್ಯಾಯ ನೀತಿ ಧರ್ಮಕ್ಕೆ ಮತ್ತು ಭಾರತೀಯ ದಂಡ ಸಂಹಿತೆಗೆ ಮತ್ತು ಭಾರತೀಯ ಏನು ವ್ಯವಸ್ಥೆಗೆ ಸುಮ್ಮನಿದ್ದಾರೆ. ಮುಂದಿನ ದಿನಗಳಲ್ಲಿ ಬರುತ್ತೆ, ನಾನು ಹೇಳಬಾರ್ದು. ಜನ ಯಾವಾಗ ತಿರುಗಿ ಬೀಳ್ತಾರೋ ಯಾರು ಯಾರನ್ನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ದೃಶ್ಯ ಮೂವಿ ಇದು, ದೃಶ್ಯಂ ಅಂತ ಒಂದು ನಿಮ್ಗೆ ಗೊತ್ತಿರಬೇಕು. ಅದರಲ್ಲಿ ಒಂದು ಭಾಗ, ಎರಡನೇ ಭಾಗದಲ್ಲಿ ಕಾನೂನನ್ನು ಮೀರಿಸುವಂಥ ಕ್ರಿಮಿನಲ್ ಸೈಕಾಲಜಿ ಈಗಾಗಲೇ ಅದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮೂಲಕ ಅದು ನಡೀತಾ ಇದೆ. ಒಂದು ವೇಳೆ ಕಾನೂನು ಪಾಲನೆ ಮಾಡುವಂಥವರು ಇಂಥ ದುಷ್ಟಶಕ್ತಿಗಳನ್ನ ಮಟ್ಟ ಹಾಕಲಿಲ್ಲ ಅಂದರೆ ದುಷ್ಟಶಕ್ತಿಗಳು ನಿಮ್ಮನ್ನು ಮಟ್ಟ ಹಾಕುತ್ತೆ, ನಿಮ್ಮನ್ನು ನಿಮ್ಮ ಫ್ಯಾಮಿಲಿನ ಆಡಿಸುತ್ತೆ, ಕಾಡಿಸುತ್ತೆ, ಪೀಡಿಸುತ್ತೆ. ಎಚ್ಚರಿಕೆ. ಯಾರ್ಯಾರು ಪೊಲೀಸು, ಲಾಯರು, ಜಡ್ಜ್ಗಳಿದ್ದೀರೋ ನೋಡಿ, ಸಾಧ್ಯವಾದರೆ ರಾಜಕಾರಣಿಗಳು, ಅದರಲ್ಲೂ ಎಲ್ಲ ರಾಜಕಾರಣಿಗಳ ಮೇಲೆ ಆಗ್ತಿರೋದು. ನಿಮ್ಮ ಹೆಸರು ಹೇಳ್ಕೊಂಡು ಅಧರ್ಮ ಅನ್ಯಾಯ ಆಯಿತು ಅಂದರೆ ಅದಕ್ಕೆ ನೀವೇ ಹೊಣೆ, ಅದ್ರ ಕರ್ಮ ನೀವೇ. ನೀವು ಕಾನೂನಿಂದ ಬಚಾವಾಗ್ಬೋದು, ಕರ್ಮದಿಂದ ಬಚಾವಾಗಕ್ಕಾಗಲ್ಲ ಅನ್ನೋದು ನನ್ನ ಅನುಭವದ ನುಡಿ ಅಷ್ಟೆ. ಇದು ಸಿಂಹರಾಶಿಯವರು ಎಚ್ಚರಿಕೆಯಿಂದ ಇರಿ, ದಯವಿಟ್ಟು ಬೇರೆಯವ್ರನ್ನ ತುಳಿದು ಬೆಳಿಬೇಡಿ. ನಿಮ್ಮ ಕೈಲಿ ಎಷ್ಟಿರುತ್ತೋ ಅಲ್ಪ ತೃಪ್ತಿಯಿಂದ ಸದ್ಯಕ್ಕೆ ಸಮಯ ಮುಂದೆ ಬರುತ್ತೆ. ತಾಳ್ಮೆ ಕಡಿಮೆ ಸಿಂಹರಾಶಿಯವ್ರಿಗೆ, ತಾಳ್ಮೆಯಿಂದ ಜೀವನ ಮುನ್ನಡೆಸಿ. ಬೇರೆಯವ್ರಿಗೆ ನೋವು ಕೊಟ್ಟರೆ ನಿಮಗದು ಕಟ್ಟಿಟ್ಟ ಬುತ್ತಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.